ಮತ್ತೆ ಶುರುವಾಗುತ್ತಿದೆ ಬಫರ್ ಝೋನ್ನಲ್ಲಿ ಅಕ್ರಮ ರೆಸ್ಟೋರೆಂಟ್ ಕಟ್ಟಡ. ತುಮಕೂರು ನಗರದ ರಿಂಗ್ ರಸ್ತೆಯ ಮಳ್ಳೂರು ದಿಣ್ಣೆ ಸರ್ಕಲ್ ಬಳಿಯ ಕೆರೆಯ ಬಫರ್ ಝೋನ್ನಲ್ಲಿ ಸಾರ್ವಜನಿಕರ ಪ್ರತಿಭಟನೆಯಿಂದ ನಿಂತಿದ್ದ ಅಕ್ರಮ ರೆಸ್ಟೋರೆಂಟ್ ಕಟ್ಟಡ ಮತ್ತೆ ನಿಶಬ್ದವಾಗಿ ಚಾಲನೆಗೊಂಡಿದೆ. ಇದು ಸರ್ಕಾರದ ಪ್ರಾಧಿಕಾರಗಳಲ್ಲಿ ಅಕ್ರಮ ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಮಹಾನಗರ ಪಾಲಿಕೆ, ಕಂದಾಯ ಇಲಾಖೆ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರದ ಕೆಲ ಅಧಿಕಾರಿಗಳು ಪ್ರಜೆಗಳ ಅಭಿಪ್ರಾಯವನ್ನು, ಪರಿಸರ ಕಾನೂನುಗಳನ್ನು, ನೀತಿ ನಿಯಮಗಳನ್ನು ಪೂರ್ತಿಯಾಗಿ ತಳ್ಳಿಹಾಕಿ ತಮ್ಮ ಸ್ವಾರ್ಥದ ಆಟವಾಡುತ್ತಿದ್ದಾರೆ. ತುಗಲಕ್ ದರ್ಬಾರ್ನಲ್ಲಿ ಸಾರ್ವಜನಿಕರ ವಿರೋಧಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಕೆಲ ತಿಂಗಳುಗಳ ಹಿಂದೆ ಸಾರ್ವಜನಿಕರು ಈ ಅಕ್ರಮ ಕಾಮಗಾರಿಗೆ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದರು. ಆಂದೋಲನಗಳು, ಪತ್ರಿಕಾ ವರದಿಗಳು, ಮೀಟಿಂಗ್ಗಳು ಇವುಗಳೆಲ್ಲವೂ ನಡೆದರೂ ಅಧಿಕಾರಿಗಳು ಕೆಲ ದಿನ ತಾತ್ಕಾಲಿಕವಾಗಿ ಕೆಲಸ ನಿಲ್ಲಿಸಿ ಎಂಬ ನಾಟಕವಾಡಿದರು. ಆದರೆ ಈಗ ಮತ್ತೆ ದುಡ್ಡಿನ ಬಲದಲ್ಲಿ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಕೆರೆಯ ಬಫರ್ ಝೋನ್ ಯಾರಪ್ಪನ ಆಸ್ತಿ? ಗ್ರೀನ್ ಟ್ರಿಬ್ಯುನಲ್ ಆದೇಶಕ್ಕೆ don't care ಅನ್ನುತ್ತಿದ್ದಾರೆ ಭ್ರಷ್ಟ ರಾಕ್ಷಸರುಗಳು. ಆಡಳಿತದ ನುಂಗುಬಾಕರು ನಿಸರ್ಗದ ರಕ್ಷಕರೋ ಇಲ್ಲ ಭಕ್ಷಕರೋ? ಮಹಾನಗರ ಪಾಲಿಕೆ ಅಧಿಕಾರಿಗಳು ಪರಿಸರ, ನಗರ ಯೋಜನೆ, ಭೂಬಳಕೆ ನಿಯಮಗಳ ಬಗ್ಗೆ ಕನಿಷ್ಠ ಕಾಳಜಿ ಇಲ್ಲದೆ ರೆಸ್ಟೋರೆಂಟ್ ನಿರ್ಮಾಣಕ್ಕೆ ಕಾನೂನು ಬಾಹಿರವಾಗಿ ತೆರೆಮರೆಯಲ್ಲಿ ಸಹಾಯ ಹಸ್ತ ನೀಡಿರುವುದು ದಿಕ್ಕು ತಪ್ಪಿದ ಆಡಳಿತದ ಸ್ವಚ್ಛ ಚಿಹ್ನೆಯಾಗಿದೆ. ಕಂದಾಯ ಇಲಾಖೆಯ ಇನ್ಸ್ಪೆಕ್ಟರ್ಗಳು, ಮಹಾನಗರ ಪಾಲಿಕೆಯ ಇಂಜಿನಿಯರ್ಗಳು, ಕಂದಾಯ ಅಧಿಕಾರಿಗಳ ಕಣ್ಣರೆಪ್ಪೆ ಕೆಳಗೆ ನಡೆಯುತ್ತಿರುವ ಅಕ್ರಮದಲ್ಲಿ ಕುರುಡು ಕಾಂಚನ ಕೆಲಸ ಮಾಡುತ್ತಿದೆ ಎನ್ನುವ ಆರೋಪಗಳು ಕೇಳಿಬರುತ್ತಿದೆ. ಬಫರ್ ಝೋನ್ ಜಾಗ ನುಂಗಲು ನಡೆಯುತ್ತಿದೆ ಕುರುಡು ಕಾಂಚನದ ರುದ್ರನರ್ತನ. ಬಫರ್ ಝೋನ್ ಎಂಬುದು ಸಾರ್ವಜನಿಕ ಆಸ್ತಿಯಾಗಿದೆ. ಇದನ್ನು ಹಾಳು ಮಾಡುವ ಹಕ್ಕು ಯಾರಿಗೂ ಇಲ್ಲ. ಆದರೂ ಇಲ್ಲಿ ನಡೆಯುತ್ತಿರುವ ನಾಗರಿಕ ಹಕ್ಕುಗಳ ಹಗರಣ, ಪರಿಸರಕ್ಕೆ ಧಕ್ಕೆ ಹಾಗೂ ಆಡಳಿತಾತ್ಮಕ ಭ್ರಷ್ಟಾಚಾರದ ಪ್ರದರ್ಶನ, ಗ್ರೀನ್ ಟ್ರಿಬ್ಯುನಲ್ನ ಆದೇಶದ ಉಲ್ಲಂಘನೆ.
ಮಹಾನಗರ ಪಾಲಿಕೆ, ಕಂದಾಯ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ, ಪರಿಸರ ಮಂಡಳಿ ಅಧಿಕಾರಿಗಳು ಯಾವ ಹಾಳು ಗೋಡೆಯ ಹಿಂದೆ ಅದೇನು ಕಡಿದು ಗುಡ್ಡೆ ಹಾಕುತ್ತಿದ್ದಾರೆ? ಸ್ವಾತಂತ್ರ್ಯ ನಂತರದಲ್ಲಿ ನಮ್ಮ ಜನ ಸಮಸ್ಯೆಗಳಿಗೆ ಹೊಂದಿಕೊಂಡು ಜೀವನ ಮಾಡುವ ಮೈಗಳ್ಳತನ ರೂಢಿಸಿಕೊಂಡಿದ್ದಾರೆ. ಇದುವೇ ಭ್ರಷ್ಟರಿಗೆ ಬಂಡವಾಳವಾಗಿದೆ. ಈ ಅಕ್ರಮದ ವಿರುದ್ಧ ತೀವ್ರ ಹೋರಾಟ ಕೈಗೊಳ್ಳಬೇಕಾದ ಕಾಲ ಬಂದಿದೆ. ಮಾಧ್ಯಮಗಳು, ಪರಿಸರ ಪ್ರೇಮಿಗಳು, ಮಾನವ ಹಕ್ಕು ಹೋರಾಟಗಾರರು ಮತ್ತು ಪ್ರಾಮಾಣಿಕ ನಾಗರಿಕರು ತಮ್ಮ ಧ್ವನಿಯನ್ನು ಒಗ್ಗೂಡಿಸಿ ಈ ಕೆರೆಯ ಬಫರ್ ಝೋನ್ ಮೇಲಿನ ದಾಳಿಯನ್ನು ತಡೆಯಬೇಕು. ಇಲ್ಲವಾದರೆ ನಾಳೆ ಪ್ರತಿ ಊರಿನ ಕೆರೆ, ಗೋಕಟ್ಟೆ, ಕಾಲುವೆಗಳು, ಗೋಮಾಳ ಜಮೀನು, ಉದ್ಯಾನವನ ಎಲ್ಲವೂ ದುಡ್ಡಿನ ಕೊಳಕು ಮಂಡಲಗಳಿಗೆ ಭ್ರಷ್ಟ ಅಧಿಕಾರಿಗಳು ಮಾರಿಕೊಂಡು ಬಿಡುತ್ತಾರೆ.